ಮುಸ್ಲಿಂ ಬಂಧುಲೆನ ರಡ್ಡ್ ಪವಿತ್ರ ಪರ್ಬಲೆಡು ಒಂಜಾಯಿನ ಪವಿತ್ರ ಈದುಲ್ ಅಝ್ಹಾ ಬಕ್ರೀದ್ ಪರ್ಬ ಸೋಮವಾರ ನಾಡೊರ್ಮೆ ಆಚರಣೆ ಆಂಡ್. ಉಳ್ಳಾಲ ದರ್ಗಡ್ಲ ಬಕ್ರೀದ್ ಪರ್ಬದ ಸಂಭ್ರಮನು ಸೋಮವಾರ ಕಾಡೆ ಆಚರಿಸಾಯರು. ಮುಸ್ಲಿಮರ್ನ ಪವಿತ್ರ ಪರ್ಬ, ತ್ಯಾಗ ಬಲಿದಾನದ ಸಂಕೇತದ ಪರ್ಬ ಈದುಲ್ ಅಝ್ಹಾ ಬಕ್ರೀದ್ ಪರ್ಬನು ಸೋಮವಾರ ನಾಡೊರ್ಮೆ ಆಚರಣೆ ಮಂತೇರು. ದಕ್ಷಿಣ ಭಾರತದ ಅಜ್ಮೀರ್ ಪಂಡಿದೆ ಪುಗರ್ತೆ ಪಡೆಯಿನ ಉಳ್ಳಾಲ ಸಯ್ಯದ್ ಮದನಿ ದರ್ಗಡ್ಲ ಸೋಮವಾರ ಪರ್ಬನು ಸಂಭ್ರಮದ ಆಚರಣೆ ಮಲ್ತೇರು.
പ്രിയരാം സ്നേഹിതരെ, എൻ കൂടെ പിറപ്പുകളെ, ഈ നാളിൽ ഞാനോതാം ഈദിനാശംസ. പ്രിയരാം സ്നേഹിതരെ, എൻ കൂടെ പിറപ്പുകളെ, ഈ നാളിൽ ഞാനോതാം ഈദിനാശംസ. വീട്ടുകാർക്കും കൂട്ടുകാർക്കും പ്രിയ സഹോദരങ്ങൾക്കും
ഈദ് മുബാറക്, ഈദ് മുബാറക്, ഈദ് മുബಾರಕ್.
വീട്ടുകാർക്കും കൂട്ടുകാർക്കും പ്രിയ സഹോദരങ്ങൾക്കും
ഈദ് മുബಾರಕ್, ഈദ് മുബಾರಕ್, ഈദ് മുബಾರಕ್.
പ്രിയരാം സ്നേഹിതരെ, എൻ കൂടെ പിറപ്പുകളെ, ഈ നാളിൽ ഞാനോതാം ഈദിനാശംസ. പൊൻപിറ കണ്ടാലോ മാലോകർ ഫിത്ർ സകാത്തോ നൽകുന്നു. ഫിത്തിറിനുത്തമരായവരെ തേടിക്കൊണ്ടാ പൊതിയെത്തുന്നു.
ಉಳ್ಳಾಲ ಜುಮ್ಮಾ ಮಸೀದಿದ ಖತೀಬೆರು ಇಬ್ರಾಹಿಂ ಸಾವದಿಯರ್ನ ಮುತಾಲಿಕೆಡು ಸಾಮೂಹಿಕ ನಮಾಜ್ ಬೊಕ ಖುತ್ಬಾ ಪಾರಾಯಣ ನಡಪಾಯರು. ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರು ಸನ್ಮಾನ್ಯ ಯು ಟಿ ಖಾದರ್ ಉಳ್ಳಾಲ ದರ್ಗಾದ ಪರ್ಬಾಚರಣೆಡು ಪಾಲು ಪಡೆದು, ಪ್ರತಿಯೊಂಜಿ ಪರ್ಬಗ್ ಅವೆತನೆ ಆಯಿನ ವಿಶೇಷತೆ ಉಂಡು. ಬಕ್ರೀದ್ ಪರ್ಬ ಪ್ರಾಮಾಣಿಕತೆ, ತ್ಯಾಗ, ತಾಳ್ಮೆ, ಸಹನೆ, ಸೌಹಾರ್ದತದ ಸಂದೇಶನು ಸಾರುನ ಪರ್ಬ ಪಡೆದು ಮಾತೆರೆಗಳ ಪರ್ಬದ ಶುಭಾಶಯನ ತೆರಿಪಾಯರು.
ಸರ್ವರಿಗೂ ಕೂಡ ಈದ್ ಹಬ್ಬದ ಶುಭಾಶಯ ಸಲ್ಲಿಸಿಕೊಂಡು, ಪ್ರತಿಯೊಂದು ಹಬ್ಬಕ್ಕೂ ಕೂಡ ಅದರದೇ ಆದ ಒಂದು ಸಂದೇಶ ಇದೆ.
ಈದ್ ಹಬ್ಬದ ಸಂದೇಶವೂ ಕೂಡ ಅದು ಪ್ರಾಮಾಣಿಕತೆ, ತ್ಯಾಗ, ತಾಳ್ಮೆ, ಸಹನೆ ಮತ್ತು ಪ್ರೀತಿಯ ಒಂದು ಸಂದೇಶ ಆಗಿದೆ. ನಮ್ಮ ಹಬ್ಬವು ನಾವು ಆಚರಿಸುವ ಜೊತೆಯಲ್ಲಿ ಇನ್ನಿತರ ಎಲ್ಲರೂ ಕೂಡ ಸೇರಿಸಿಕೊಂಡು ಸರ್ವರು ಕೂಡ ಈದ್ ಹಬ್ಬವನ್ನು ಆಚರಿಸುವಂಥ ವಾತಾವರಣ ಆಗಲಿ. ಪರಸ್ಪರ ನಾವು ಸಂಸ್ಕೃತಿಯನ್ನು ಹಂಚಿಕೊಂಡು ಪರಸ್ಪರ ಒಬ್ಬರೊಬ್ಬರನ್ನು ಅರ್ಥ ಮಾಡಿಕೊಂಡು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ, ಇದು ನಮ್ಮ ಮುಖ್ಯ ಗುರಿ. ಇದು ಭವಿಷ್ಯದ ಸಮಾಜ ಮತ್ತು ಭವಿಷ್ಯದ ಜನಾಂಗಕ್ಕೆ ನಾವು ಕೊಡುವಂಥ ಅತ್ಯಂತ ದೊಡ್ಡ ಕೊಡುಗೆ. ಹಾಗೆ ಈ ಒಂದು ಈದ್ ಹಬ್ಬವು ನಾವೆಲ್ಲರೂ ಅತ್ಯಂತ ಸಂತೋಷದಿಂದ, ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಪಾವಿತ್ರ್ಯದಿಂದ ಆಚರಿಸುವ ಮೂಲಕ ಅತ್ಯಂತ ಸಂತೋಷದ ಆ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಅಂತ ಹೇಳಿ ಸರ್ವರಿಗೂ ಕೂಡ ಮತ್ತೊಮ್ಮೆ ನನ್ನ ಈದ್ ಹಬ್ಬದ ಶುಭಾಶಯ ಸಲ್ಲಿಸ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತ್. ಇನ್ನಿತರ ಸೋದರಿಗೆ ನಮಸ್ಕಾರಗಳು.
ಉಳ್ಳಾಲ ದರ್ಗಾ ಅಧ್ಯಕ್ಷರು ಜನಾಬ್ ಅಲ್ಹಾಜ್ ಹನೀಫ್ ಹಾಜಿ ಪಾತೆರೊಂದು ಪ್ರವಾದಿ ಇಬ್ರಾಹಿಂ ಬೊಕ ಇಸ್ಮಾಯಿಲ್ರನ ತ್ಯಾಗದ ಸಂಕೇತವಾದ ಬಕ್ರೀದ್ ಪರ್ಬನ ಆಚರಣೆ ಮಲ್ಪುವ. ಬಕ್ರೀದ್ ಪರ್ಬ ನಾಡೊರ್ಮೆ ಸುಖ ಶಾಂತಿನ ಕಂತು ಕೊರಡು ಪಡೆದು ಎಡೆಪು ಬಯಕಿಯರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹ ಇಲ್ಲಲ್ಲಾಹು, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿಲ್ ಹಮ್ದ್. ಇಡೀ ಜಗತ್ತಿನ ಮುಸಲ್ಮಾನರು ಎರಡು ಹಬ್ಬಗಳನ್ನು ಆಚರಿಸಿದ್ದಾರೆ. ಒಂದು ಈದುಲ್ ಫಿತ್ರ್, ಒಂದು ಈದುಲ್ ಈದುಲ್ ಅಜಾ. ಈದುಲ್ ಅಜಾ ಹಬ್ಬವು ಪ್ರವಾದಿ ಇಬ್ರಾಹಿಂ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮತ್ತು ಅವರ ಮಗ ಇಸ್ಮಾಯಿಲ್ ಅಲಿ ಸಲ್ಲಮರವರ ಜೀವನದ ಚರಿತ್ರೆಯಾಗಿದೆ. ಇಬ್ರಾಹಿಂ ಅಲೈಹಿ ಸಲಾಮರವರು ಅವರ ಜೀವನದಲ್ಲಿ ಅವರು ಬಂದಂತಹ ಕಷ್ಟ ಕಾರ್ಪಣ್ಯಗಳು, ತ್ಯಾಗ ಬಲಿದಾನಗಳು ಇಂದಿನ ಹಬ್ಬದ ಸಂಕೇತವಾಗಿದೆ. ನಾವೆಲ್ಲರೂ ಸೌಹಾರ್ದತೆಯಿಂದ, ಏಕತೆಯಿಂದ ಪರಸ್ಪರ ಕುಟುಂಬ ಸಂಬಂಧವನ್ನು, ಅದೇ ರೀತಿ ನೆರೆಹೊರೆಯವರನ್ನು ಪ್ರೀತಿಸುತ್ತಾ ಈದ್ ಹಬ್ಬವನ್ನು ನಾವೆಲ್ಲರೂ ಆಚರಿಸುವ. ಎಲ್ಲರಿಗೂ ಈದ್ ಹಬ್ಬದ ಶುಭಾಶಯಗಳು. ಅದರೊಟ್ಟಿಗೆ ಉಳ್ಳಾಲ ಜಮಾತಿನ ಇಪ್ಪತ್ತೆಂಟು ಮೊಹಲ್ಲದ ಐದು ಕರಿಯದ ಎಲ್ಲ ಮುಸಲ್ಮಾನ ಸಹೋದರ ಸಹೋದರಿಗೂ ಈದ್ ಹಬ್ಬದ ಶುಭಾಶಯಗಳು.
ಉಳ್ಳಾಲ ದರ್ಗಾದ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ, ಕೋಶಾಧಿಕಾರಿ ನಾಜಿಮ್ ರೆಹಮಾನ್ ಮುಕ್ಕಚ್ಚೇರಿ, ಸಮಿತಿ ಸದಸ್ಯರು ಜೈನ್ ಮೇಲಂಗಡಿ, ತನ್ಜಿಲ್ ಮುಕ್ಕಚ್ಚೇರಿ ಇಂಚಿತಿ ಪ್ರಮುಖರು ಈ ಪೊರ್ತು ಒಟ್ಟಿಗೆ ಇತ್ತೇರು.